ಅವನು ಇನ್ನೊಬ್ಬ ಯಾರು ಚಕ್ರವರ್ತಿ ಸೂಳಿ ಬೆಲೆನಾ ಎಂತಾರೆ ಅವ್ನು ತಲೆ ಹೇಳಟೆ ಮಾನ ಮಾನಮರ್ಯಾದೆ ಇದೆಯಾ ಪುಸ್ತಕದಲ್ಲಿ ಎಲ್ಲ ಮಕ್ಕಳಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಬರೆದು ನಾನು ಬಂದು ಅದನ್ನ ಅದಕ್ಕೆ ಹೇಳಿದೆ ಕಿತ್ತು ಬಿಸಾಕಿದೆ ಅಂದಾಗ ಅದೊಂದು ದೊಡ್ಡ ಚರ್ಚೆ ಆಯಿತು ಇಂಥದ್ದು ಕಿತ್ತು ಬಿಸಾಕಬೇಕು ಹೊಲಸನ್ನ ಮನೇಲಿ ಇಟ್ಕೊತೀರಾ ನೀವು ಕಿತ್ತು ತೆಗೆದು ಹೊರಗಡೆ ಎಸಿತೀರಾ ಅವ್ನು ಮೊನ್ನೆ ಮತ್ತೆ ಟ್ವೀಟ್ ಮಾಡಿದ್ದಾರೆ ಮಾನ ಮರ್ಯಾದೆ ಇಲ್ಲ ಹತ್ತನೇ ಕ್ಲಾಸು ಒಂದನೇ ತಾರೀಕು ಮಾರ್ಚು ಇವರು ಫ್ರೈಡೇ ಯಾಕೆ ಎಕ್ಸಾಮ್ನ ದಿನ ಒಂಬತ್ತರಿಂದ ಮಾಡ್ತಾಯಿದ್ದೀರಾ ಅವತ್ತು ಮಾತ್ರ ಎರಡು ಎರಡು ಗಂಟೆಗೆ ವಾಯಿ ಅದಾದಮೇಲೆ ನಮಾಜ್ ಈಗ ಅಂತ ಡೋಂಟ್ ಯು ಥಿಂಕ್ ವಿಷ ಬೀಜ ಬಿಚ್ಚಾ ಇರತಕ್ಕಂಥದ್ದು ಇಂಥವ್ರು ತಾನೇ ಕಂಪ್ಲೇಂಟ್ಸ್ ಬಂದಿದೆ ಈಗ ಕಂಪ್ಲೇಂಟ್ಸ್ ಹೋಗ್ತಾ ಅವ್ರ ಮೇಲೆ ವಾಯಿ ಅಂತ ಕೇಳ್ತಾರೆ ಪಠ್ಯ ಪುಸ್ತಕದ ಟ್ವೀಟ್ ಮಾಡಿದ್ದಾರೆ ಅವರಿಗೆ ತಲೆ ಇಲ್ಲ ಅವರಿಗೆ ಅದಕ್ಕೆ ಟ್ವೀಟ್ ಮಾಡ್ತಾರೆ ಸ್ವಲ್ಪ ಓದ್ಕೊಂಡು ಬರೋದು ಕೇಳಿ ಅದಕ್ಕೆ ಉತ್ತರ ಕೊಡ್ತೀನಿ ಒಂದು ನಿಮಿಷ ಇರಲಿ ಒಂದು ನಿಮಿಷ ನೋ ನೋ ಇದು ಇಲ್ಲ ಇದು ಪುತ್ರ ಕೊಡ್ತೀನಿ ನೋ ನೋ ವಿ ವಿಲ್ ಫಿಕ್ಸ್ ವಿ ನೋ ಹೌ ಟು ಫಿಕ್ಸ್ ಇಟ್ ಆ್ಯಂಡ್ ವಿ ವಿಲ್ ಫಿಕ್ಸ್ ಇಟ್ ಹಿಂದೆ ಮುಂದೆ ನೋಡಲ್ಲ ಫಿಕ್ಸ್ ಮಾ ಒಂದು ನಿಮಿಷ ಇರ್ರಿ ಇದು ಟ್ವಿ ಒಂದು ನಿಮಿಷ ಇರ್ರಿ ನಿನ್ನೆ ಟ್ವೀಟ್ ಮಾಡಿರೋದು ರಾಗಿ ಗುಡ್ಡ ಅಂತ ಹೇಳಿ ಭಾಳ ದೊಡ್ಡ ಇದೊಳಗೆ ಮಾಹಿತಿ ಮಾಡ್ತು ಅಲ್ಲಿ ಏನೂ ಆಗಿರಲಿಲ್ಲ ಇವರು ಸುಮ್ಮನೆ ಹಾಗೆ ಹೊಗೆ ಆಡಿಸಿದ್ದು ಆಡಿಸಿದ್ದು ಯಾರ್ಯಾರು ಬಂದು ಮತ್ತೆ ಗಲಭೆಗೆ ಬಂದಿದ್ರು ಎಲ್ಲರೂ ಮೇಲೂ ಕೆ ಎಸ್ ಈಶ್ವರಪ್ಪ ಅವರು ಬಂದರು ಪುತಿಲ್ಲ ಅಂತ ಹೇಳಿ ಬಂದರು ಅವ್ರು ಏನೇನು ಸ್ಟೇಟ್ಮೆಂಟು ನಮ್ಮ ಲಾ ವಿರುದ್ಧ ಅಂದರೆ ಲಾ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ಮಾಡಿದರು ಅಧಿಕಾರಿಗಳಿಗೆ ಫುಲ್ ಫ್ರೀಡಮ್ ಕೊಟ್ಟೆ ಈಗ ನಮಾಜ್ದೆ ಹೇಳಿಬಿಡ್ತೀನಿ ಇವ್ರು ಹೇಳಿದ್ರಲ್ಲ ನಮಾಜ್ ಅಲ್ಲ ಫಸ್ಟಿಂದ ಸೆಕೆಂಡ್ ಇ ಪಿ ಯು ಸಿ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಅದೇ ಶಾಲೆಯಲ್ಲಿ ಬೆಳಗ್ಗೆ ಅವ್ರದ್ದು ಎಕ್ಸಾಮು ಪು ಪುಷ್ ಮಾಡಿರೋದಷ್ಟೇ ಇವ್ರಿಗೊಂದು ಕಾಮನ್ ಸೆನ್ಸ್ ಇಲ್ಲಲ್ರಿ ಪಠ್ಯ ಪುಸ್ತಕದ ಪರಿಷ್ಕರಣೆಯ ಇವ್ರ ಎಂಥ ಅಧ್ಯಕ್ಷನ ಆಗಿದ್ದರು ಮಾನ ಮಾನಮರ್ಯಾದೆ ಇದೆಯಾ ಅವರಿಗೆ ಒಂದು ಕಡೆಗೆ ಸರ್ವಿಸ್ ಮಾಡಿ ಎಲೆಕ್ಷನಿಗೆ ಬಂದ ತಕ್ಷಣ ಎತ್ತವೆ ತಲೆನ ತಲೆ ಎಲೆಕ್ಷನ್ ಬಂದ ತಕ್ಷಣ ಈ ಥರದ್ದು ನೋಡಿ ಇದೆಲ್ಲ ಬಿಟ್ಬಿಡಿ ಬಿ ಜೆ ಪಿ ಅವರು ನಡೆಯೋಲ್ಲ ಭಾವನಾತ್ಮಕ ನಮ್ಮ ರಾಜ್ಯದಲ್ಲಿ ನಾನು ಇಡೀ ದೇಶದ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ ಅಷ್ಟು ದೊಡ್ಡ ಮನುಷ್ಯ ಅಲ್ಲ ಏನೇ ತಿಪ್ಪರಲಾಗ ಹೊಡೀರಿ ಭಾವನಾತ್ಮಕ ಮಾಡಿದಷ್ಟು ನಿಮ್ಮನ್ನು ಈ ರಾಜ್ಯದ ಜನರು ಇನ್ನೂ ಶಿಕ್ಷೆ ಕೊಡ್ತಾರೆ ಹೊಟ್ಟೆ ಕೊಡ್ತಾರೆ ಗೆಲ್ಲೋದು ಗ್ಯಾರಂಟಿನೇ ಯಾಕೆಂದರೆ ವೋಟನ್ನು ಗ್ಯಾರಂಟಿಯನ್ನು ವಿಶ್ವಾಸನ್ನು ಉಳಿಸ್ಕೊಂಡಿರೋದು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ನೇತೃತ್ವದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ನಮ್ಮ ಸರ್ಕಾರ ಪಬ್ಲಿಕ್ ವಾಯ್ಸ್ ಇದು ನಿಮ್ಮ ಧ್ವನಿ